ಹಿಂದೆ ನಮ್ಗೆಲ್ಲರಿಗೂ ಕೂಡ ಯುವ ಜನಾಂಗ ಗಾಂಜಾಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಒಂದು ಇನ್ನೂ ಕೂಡ ಆತಂಕ ಇದೆ. ಇವತ್ತು ಹೊಸದಾಗಿ ಈ onlinegaming ಏನಿದೆ, ಅದಕ್ಕೆ ಇವತ್ತು ಅಡಿಕ್ಟ್ ಆಗಿದ್ದಾರೆ. ನಾವು ಒಂದು ದಿವಸ ನೋಡ್ತಾ ಇದ್ದೀವಿ, ಆಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಮಕ್ಕಳು ಇವತ್ತು ಆನ್ಲೈನ್ ಗೇಮ್ ಅಲ್ಲೇ ಆಟ ಆಡ್ತಾ ಇದ್ದಾರೆ. ಸೊ ಇವಾಗ ನಂದು ಸರ್ಕಾರದ ಮುಂದೆ ಪ್ರಶ್ನೆ ಇರೋದು, ನೀವು ಒಂದು 2021ನೇ ಇಸ್ವಿನಲ್ಲಿ ಒಂದು ಅಮೆಂಡ್ಮೆಂಟ್ ತಂದಿದ್ರಿ, ಅದನ್ನ ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶನ ರದ್ದು ಮಾಡಿತ್ತು. ನೀವು 2023ರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಹಾಕಿದ್ದೀರ. 23 ಆಯ್ತು, 24 ಆಯ್ತು, 25 ಆಯ್ತು. ಇದೊಂದು ಬರ್ನಿಂಗ್ ಇಶ್ಯೂ ಅಂತ ಅನ್ಕೊಂಡು ಇದನ್ನ ಒತ್ತು ಕೊಟ್ಟು ಆ ಸ್ಟೇನ ಯಾಕೆ ವೆಕೇಟ್ ಮಾಡಿಸಿಲ್ಲ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ನೀವೇ ಹೇಳಿದ್ದೀರಾ ಉತ್ತರದಲ್ಲಿ 8/4/25, that is 8 April, ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಡಿಜಿಪಿ CNN ನೇತೃತ್ವದಲ್ಲಿ ಗೇಮಿಂಗ್ ಉದ್ಯಮದ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಕಾರ್ಯಪಡೆ ರಚಿಸಲು ನಿರ್ದೇಶನ ನೀಡಲಾಗಿದ್ದು ವರದಿಯನ್ನು ನಿರೀಕ್ಷಿಸಲಾಗಿದೆ. April, May, June, July, we are in the month of August. ಒಂದು ಸಮಿತಿ ಇದನ್ನ ನೋಡಿ ಒಂದು ವರದಿ ಕೊಡಕ್ಕೆ 4 ಮಂತ್ಸ್ ತಗೊಂಡ್ರೆ ಇನ್ನು ಎಷ್ಟು ಅಮಾಯಕರು ಬಲಿಯಾಗಬೇಕು, ಇನ್ನು ಎಷ್ಟು ಅಮಾಯಕರು ಈ ಒಂದು ಪಿಡುಗಿಗೆ ಸಿಲುಕಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕು, ಎಷ್ಟು ಆಸ್ತಿ ಹೋಗ್ಬೇಕು. ಅದಕ್ಕೋಸ್ಕರ ಮಾನ್ಯ ಸಭಾಧ್ಯಕ್ಷರೇ, ತಮ್ಮಿಂದ, ತಮ್ಮ ಮೂಲಕ ಗೃಹ ಸಚಿವರು ಕೇಳ್ತೀನಿ, ಹೇಗೆ ನೀವು ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಇದ್ದೀರಾ? ಇದು there are two type, ಒಂದು ಚಾನ್ಸ್, ಗೇಮ್ ಆಫ್ ಚಾನ್ಸ್, ಇನ್ನೊಂದು ಗೇಮ್ ಆಫ್ ಸ್ಕಿಲ್. ಈ ಸುಡೋಕು ಗಿಡೋಕು ಏನ್ ಬರುತ್ತೆ, ಗೇಮ್ ಆಫ್ ಸ್ಕಿಲ್ ಅದು. ಇದೇ ಇವಾಗ ನನ್ನ ಮೊಬೈಲ್ ನಲ್ಲೇ ಬಂದಿದೆ, ನಿನ್ನ ವ್ಯಾಲೆಟ್ ಅಲ್ಲಿ 1,62,000 ರೂಪಾಯಿ ಹಾಕಿದ್ದೀನಿ, ರಮ್ಮಿ ಆಡು ಅಂತ. ಎಷ್ಟು ಜನಕ್ಕೆ ಆ ಟೆಂಪ್ಟೇಷನ್ ನ ರೆಸಿಸ್ಟ್ ಮಾಡೋ ಕೆಪಾಸಿಟಿ ಇರ್ತದೆ? They are tempting the youngsters, rummy ಆಡಿ. ಅಂಡ್ ಅನ್ಫಾರ್ಚುನೇಟ್ಲಿ ಬಹಳ ಪ್ರಖ್ಯಾತ ವ್ಯಕ್ತಿಗಳು ಹೇಗೆ ಗುಟ್ಕಾಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ರಮ್ಮಿ ಆಡಿ ಅಂತ ಹರ್ಭಜನ್ ಸಿಂಗ್ ಅಂತ ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವತ್ತು ಟೆಂಪ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಈ ಆನ್ಲೈನ್ ಗೇಮ್ ಇದೆ, ಅದಕ್ಕೆ ಮಕ್ಕಳು ಪಿಡುಗಾಗದೆ ಇರಂಗೆ ಏನ್ ಕ್ರಮ ತಗೊಳ್ತೀರಾ ಹೇಳಿ.